ಇಂಚರ ವಿರಾಟ್ ಜೊತೆ ಅವನ ಮನೆಗೆ ಹೋದರೆ ಇತ್ತ ಇಬ್ಬನಿ ಕೀರ್ತಿ ಇಬ್ಬರು ಇಬ್ಬನಿ ಮನೆ ಕಡೆ ಬಂದರು. ನೀವಿಬ್ಬರೇ ಬಂದಿದ್ದೀರಾ, ಇಂಚರ ಎಲ್ಲಿ ಅಂತ ಬಾಗಿಲ ಬಳಿಯಲ್ಲಿ ನಿಂತಿದ್ದ ಹೇಮಾವತಿ ಕೇಳಿದರು. ಅದು ಚಿಕ್ಕಮ್ಮ, ಅವಳ ಫ್ರೆಂಡ್ ಯಾರೋ ಸಿಕ್ಕಿದ್ರು ಅಂತ ಅವರೇ ಜೊತೆ ಹೋದ್ಲು ಅದಕ್ಕೆ. ಸರಿ ಸರಿ, ನಡಿ ಒಳಗೆ. ಏನಮ್ಮ ಕೀರ್ತಿ, ತುಂಬ ದಿನ ಆದಮೇಲೆ ನಮ್ಮ ಮನೆಗೆ ಬಂದಿದ್ದೀಯಾ? ನಿಮ್ಮ ಅಮ್ಮ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಆಂಟಿ, ನೀವೇಗಿದ್ದೀರಾ? ನಾನು ಹೀಗೆ ಇದ್ದೀನಿ ನೋಡು. ನಮ್ಮ ಮನೆಗೆ ಹಿಡಿದಿರೋ ಶನಿ ಬಿಟ್ಟು ಹೋಗೋವರೆಗೂ ನಾವೆಲ್ಲಿ ಚೆನ್ನಾಗಿರೋಕೆ ಆಗುತ್ತೆ ಇಬ್ಬನಿಯನ್ನು ನೋಡುತ್ತಾ ಹೇಳಿದರು. ಇಬ್ಬನಿ, ಅವಳಿಗೆ ಏನಾದರೂ ಮಾಡಿಕೊಡು, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಪಕ್ಕದ ಮನೆಯವರ ಜೊತೆ ಅಂದಾಗ ತಲೆ ಆಡಿಸಿದ್ದಳು ಇಬ್ಬನಿ. ಇಬ್ಬನಿ, ವಿರಾಟ್ ಇಂಚರ ಏನು ಅಷ್ಟು ಕ್ಲೋಸ್ ಆಗಿದ್ದಾರೆ? ಇಬ್ಬರು ಫ್ರೆಂಡ್ ಆಗಿದ್ದಾರೆ ಅದಕ್ಕೆ. ಏನು ಹೇಳು, ವಿರಾಟ್ ಇಂಚರ ಜೋಡಿ ಆದರೆ ಚೆನ್ನಾಗಿರುತ್ತೆ ಅಲ್ವಾ? ಅಡುಗೆ ಮನೆಯಲ್ಲಿ ಕಾಫಿ ಮಾಡುತ್ತಿದ್ದವಳನ್ನು ಬೇಕೆಂದೇ ಕೇಳಿದಳು. ಇಬ್ಬನಿ ಅವಳ ಕಡೆ ನೋಡಿದಳು. ಯಾಕಂದರೆ ಅವನು ಎಷ್ಟು ದುರಂಕಾರಿ ಅಂತ ನಿಂಗೂ ಗೊತ್ತಿದೆ. ಅವನನ್ನು ಬಗ್ಗಿಸೋಕೆ ಇಂಚರ ಅಂತ ಹುಡುಗಿರೇ ಕರೆಕ್ಟ್. ಏನಂತೀಯ? ಅವರಿಬ್ಬರು ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ ಇವಾಗ. ಅವರ ಮಧ್ಯೆ ಆ ಥರ ಏನೂ ಇಲ್ಲ. ಇಲ್ಲ ಅಂದರೆ ಏನಂತೆ, ಮುಂದೆ ಆಗ್ಬಹುದಲ್ವಾ? ಹ್ಞೂ, ಆಗಲಿ ಬಿಡು, ಒಳ್ಳೆಯದೇ ಅಂದು ಸುಮ್ಮನಾದಳು ಈ ಇಬ್ಬನಿ. ಮುಖದಲ್ಲಿ ಯಾವ ಭಾವ ತೋರದಿದ್ದರೂ ಮನಸ್ಸಲ್ಲಿ ನೋವಿನ ಅಲೆ ನಿಧಾನವಾಗಿ ಎದ್ದಿತ್ತು. ಇಬ್ಬರು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕುಳಿತರು. ವಿರಾಟ್ ಕಾರ್ ತಂದು ಮನೆ ಮುಂದೆ ನಿಲ್ಲಿಸಿ, ಇಳೀರಿ ಮೇಡಮ್ ಅಂದ ಇಂಚರಾನ ನೋಡುತ್ತಾ. ಅವಳು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ, ಇದಾ ನಿಮ್ಮ ಮನೆ ಅಂದಳು. ಹ್ಞೂ, ಯಾಕೆ? ಯಾವುದೋ ಅರಮನೆ ಥರ ಇದೆ, ಅದಕ್ಕೆ ಕೇಳಿದೆ. ಹ್ಞೂ, ಇದೆ ನಿನ್ನ ಫ್ರೆಂಡ್ ಮನೆ, ಕಮ್ ಅಂದು ಅವಳ ಜೊತೆ ಮನೆ ಒಳಗೆ ಬಂದಾಗ ಮನೆಯಲ್ಲಿದ್ದ ಭೂಪತಿ, ಸಂಧ್ಯಾ ಅವರ ತಾತ ವೆಂಕಟನಾಥ ಅವರು ಅವರನ್ನು ನೋಡಿದರು. ಡ್ಯಾಡ್ ಇಂಚರ ಅಂದಾಗ, ಹೇಗಿದ್ದೀಯಮ್ಮ, ಚೆನ್ನಾಗಿದ್ದೀಯಾ ಅಂತ ಎಲ್ಲರೂ ಕುಶಲೋಪರಿ ಮಾತನಾಡಿಸಿದರು. ಕೆಲಸದವರಿಗೆ ಜ್ಯೂಸ್ ತರಲು ಹೇಳಿದರು ಸಂಧ್ಯಾ. ಎಲ್ಲರೂ ಅವರೊಡನೆ ಸಹಜವಾಗಿ ಖುಷಿಯಿಂದ ಮಾತನಾಡಿದರು. ದೊಡ್ಡದಾದ ಮನೆ ಒಳಗಿನ ಆಧುನಿಕ ಐಷಾರಾಮಿ ಆಕರ್ಷಕ ವಸ್ತು ವಿನ್ಯಾಸ ಅವಳಿಗೆ ಅವರ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸಿತು. ಊಟ ಮುಗಿಸಿದ್ದ ಭೂಪತಿ ಅವರು, ನನಗೆ ಕೆಲಸ ಇದೆ, ಇದ್ದು ಹೋಗಮ್ಮ ಅಂದು ಹೊರಗೆ ಹೋದರೆ ಅವರ ತಾತ ರೆಸ್ಟ್ ಮಾಡಲು ರೂಮ್ ಸೇರಿದರು. ಸಂಧ್ಯಾ ಅವರಿಗೆ ತಿಳಿಸಿ ಮನೆ ತೋರಿಸುತ್ತಾ ಅವಳನ್ನು ಮೇಲೆ ಕರೆದುಕೊಂಡು ಹೋದ ವಿರಾಟ್. ವಿರಾಟ್, ನಿನ್ನ ರೂಮ್ ಎಷ್ಟು ದೊಡ್ಡದಿದೆ ಅಪ್ಪ, ನಮ್ಮ ಮನೆ ನಿಮ್ಮ ಮನೆ ಅದರಲ್ಲಿ ಕಾಲು ಬಗೆದೆ ಅಷ್ಟೆ ಅಂದಳು ನಗುತ್ತಾ. ಹೌದಾ, ಇರಲಿ ಬಿಡು, ಹೇಗಿದ್ರೂ ಮನೆ ಮನೇನೆ ತಾನೆ. ಎಷ್ಟು ಜನ ಇದ್ದೀರಾ ನೀವು? ನಾನು, ಅಪ್ಪ, ಅಮ್ಮ, ಅಜ್ಜ ಅಷ್ಟೇ. ನಿಮ್ಮ ಮನೆಯಲ್ಲಿ? ನಾನು, ಅಪ್ಪ, ಅಮ್ಮ, ಇಬ್ಬನಿ, ಅಣ್ಣ. ನಿಮಗೆ ಅಣ್ಣ ಇದ್ದಾನ? ಆಶ್ಚರ್ಯದಿಂದ ಕೇಳಿದನು. ಹ್ಞೂ, ಯಾಕೆ ಗೊತ್ತಿಲ್ವಾ? ನಿಮಗಿಂತ ಆರು ವರ್ಷ ದೊಡ್ಡವನು ಅಂದಾಗ. ಗೊತ್ತಿಲ್ಲ ನನಗೆ ಅಂದನು.
ನೀನು ನಿಮ್ಮ ಕಾಲೇಜ್ ಹತ್ರ ನೋಡಿರ್ತೀಯ, ಇಬ್ಬನಿಯ ಕರ್ಕೊಂಡು ಹೋಗೋಕ್ಕೆ ಯಾವಾಗಾದರೂ ಬರ್ತಿರ್ತಾನೆ. ಅವನಿಗೆ ಅವಳಂದರೆ ಪ್ರಾಣ, ಅವಳ ಮೇಲೆ ಅವನಿಗೆ ಜಾಸ್ತಿ ಪ್ರೀತಿ ಅಂದಾಗ ಅವರ ಹೆಸರು ಏನು ಅಂದ ವಿರಾಟ್. ಕಾರ್ತಿ ಅಂತ. ಅದೇ ಇಬ್ಬನಿ ಜೊತೆ ಯಾವಾಗಲೂ ಇರ್ತಾಳೆ ನೋಡು ಕೀರ್ತಿ, ಅವಳನ್ನು ಲವ್ ಮಾಡ್ತಿದ್ದಾನೆ ಅಂತ ಅಂದಾಗ ಕಣ್ಣು ದೊಡ್ಡದಾಗಿ ಬಿಟ್ಟು ಅವಳನ್ನು ನೋಡುತ್ತಿದ್ದ ವಿರಾಟ್. ಅಂದರೆ ಆ ಬಜಾರಿನ? ಹಾಂ, ಅವಳು ಬಜಾರಿ ಅಂತ ನಿಂಗೂ ಗೊತ್ತಾ? ನಕ್ಕು ಕೇಳಿದಳು. ಹ್ಞೂ, ನನ್ನ ಹತ್ರ ಮೊದಲು ಕಾಲು ಕೇಳ್ಕೊಂಡು ಜಗಳಕ್ಕೆ ಬರೋಳು, ಇವಾಗ ಇಲ್ಲ. ಹೌದಾ, ಅವಳು ಬಜಾರಿನೇ. ನಾನು ಅವಳು ಇಬ್ಬನಿ ಚಿಕ್ಕವರಿಂದ ಜೊತೆಗೆ ಬೆಳೆದಿದ್ದು. ಅವಳನ್ನು ಅಣ್ಣ ಅದು ಹೇಗೆ ಇಷ್ಟಪಟ್ಟನೋ ಅಂತೂ ಇಬ್ಬರ ಲವ್ ಸ್ಟೋರಿ ನಡೆಯುತ್ತಿದೆ. ಓಕೆ, ಬಟ್ ಕಾಲೇಜ್ ಹತ್ತಿರ ನೋಡಿದ್ದೀನಿ, ಆದರೆ ಅವರೇ ನಿಮ್ಮಣ್ಣ ಅಂತ ನನಗೆ ಗೊತ್ತಿಲ್ಲ. ಮನೆಗೆ ಬಾ, ಅವನನ್ನು ಮೀಟ್ ಮಾಡಿಸ್ತೀನಿ ಅಂದಾಗ ಹ್ಞೂ ಖಂಡಿತ ಬರ್ತೀನಿ, ಹೇಳು ಯಾವಾಗ ಬರಲಿ? ನೀನು ಯಾವಾಗ ಬೇಕಾದರೂ ಬಾ, ಇವತ್ತೇ ಬಾ. ಓಕೆ ಬರ್ತೀನಿ. ನಿಮ್ಮ ಮನೆಯಲ್ಲಿ ಏನು ಅನ್ನೋದಿಲ್ವಾ ನಾನು ಬಂದರೆ? ಇಲ್ಲಪ್ಪ. ಮತ್ತೆ ನೀನು ಇಬ್ಬನಿ ಟ್ವಿನ್ಸಾ? ಇಬ್ಬರು ಸೇಮ್ ಏಜ್ ಅಲ್ವಾ ಅಂದನು ವಿರಾಟ್. ಒಂಥರ ಟ್ವಿನ್ಸ್, ಸೇಮ್ ಏಜ್ ಅಂತ ನಿನಗೆ ಹೇಗೆ ಗೊತ್ತಾಯಿತು? ನೀನು ಅವರು ಇಬ್ಬ ಡಿಗ್ರಿ ಥರ್ಡ್ ಇಯರ್ ತಾನೆ, ಮತ್ತೆ ಯಾರಿಗಾದರೂ ಗೊತ್ತಾಗೇ ಆಗುತ್ತೆ. ವಾವ್ ಸೂಪರ್. ನೀನು ಆ್ಯಕ್ಚುಲಿ ಇನ್ನು ತ್ರೀ ವೀಕ್ ಅಷ್ಟೇ ಇರೋದು ಇಬ್ಬನಿ ಬರ್ತ್ಡೇ. ಅಂದರೆ ನಿಂದು ಬರ್ತ್ಡೇ ಅಂತ ಹೇಳು. ನಂದಲ್ಲ, ಇಬ್ಬನಿದು. ನಂದು ಇನ್ನು ಟೂ ಮಂತ್ಸ್ ಆದಮೇಲೆ ಬರೋದು. ಏಯ್, ನೀನು ಟ್ವಿನ್ಸ್, ಅವರು ಹೆಚ್ಚು ಕಡಿಮೆ ಐದು ಅಥವಾ ಹತ್ತು ನಿಮಿಷ ಡಿಫ್ರೆನ್ಸ್ ಬರಬೇಕು ಅಷ್ಟೇ ಅಲ್ವಾ? ಎರಡು ತಿಂಗಳು ಬರುತ್ತಾ? ಅದು ಹಾಗೇನೆ. ಅಂದರೆ ಅವರು ಏಳು ತಿಂಗಳಿಗೆ ಹುಟ್ಟುವಷ್ಟು ಫಾಸ್ಟಾ? ಇಲ್ಲ, ನೀನು ಹನ್ನೊಂದು ತಿಂಗಳಿಗೆ ಹುಟ್ಟುವಷ್ಟು ಸ್ಲೋನಾ? ನಗುತ್ತಾ ಕೇಳಿದನವ. ಏಯ್ ನಿನ್ನ ತಲೆ, ಅವಳಿಗೆ ನನಗೆ ಎರಡು ತಿಂಗಳು ಗ್ಯಾಪ್ ಅಷ್ಟೇ ಇರೋದು. ಏನೇ ಇದು ಮ್ಯಾಜಿಕ್? ಅಟ್ಲೀಸ್ಟ್ ಏಳು ತಿಂಗಳು ಗ್ಯಾಪ್ ಇಲ್ದಂಗೆ ಒಂದೇ ವರ್ಷದಲ್ಲಿ ಇಬ್ಬರು ಮಕ್ಕಳ? ಅಮೇಝಿಂಗ್ ಕಣೆ. ನಿನ್ನ ಪೇರೆಂಟ್ಸ್ ನಕ್ಕು ಹೇಳಿದ. ಶಟಪ್, ಆ್ಯಕ್ಚುಲಿ ಇಬ್ಬನಿ ನಮ್ಮ ಅಪ್ಪ ಅಮ್ಮನ ಸ್ವಂತ ಮಗಳಲ್ಲ. ಅಂದರೆ? ಸ್ವಲ್ಪ ಶಾಕ್ನಿಂದ ಕೇಳಿದ. ಅವಳು ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಗಳು. ಹೌದಾ? ಅವಳು ಯಾಕೆ ನಿಮ್ಮ ಮನೆಯಲ್ಲಿ ಇರೋದು? ಅವಳು ಅಲ್ಲ, ನಾವೇ ಅವಳ ಮನೆಯಲ್ಲಿ ಇದ್ದೀವಿ. ನನಗೆ ಏನೂ ಅರ್ಥ ಆಗ್ತಿಲ್ಲ, ಸರಿಯಾಗಿ ಹೇಳು, ತನ್ನ ಕೈಕಟ್ಟಿ ನಿಂತು ಕೇಳಿದ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ಇಬ್ಬನಿ ಒಬ್ಬಳೆ ಮಗಳು. ಅವರ ಮದುವೆಯಾಗಿ ಎಷ್ಟು ವರ್ಷ ಆದರೂ ಮಕ್ಕಳಾಗಿರಲಿಲ್ಲ ಅಂತೆ. ಆಮೇಲೆ ತುಂಬ ದಿನಕ್ಕೆ ಹುಟ್ಟಿದವಳೇ ಇಬ್ಬನಿ. ಅವಳು ಎರಡು ಇಲ್ಲ ಮೂರು ವರ್ಷ ಇದ್ದಾಗ ದೇವರಿಗೆ ಅಂತ ಹೋಗ್ತಿದ್ದ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು. ಅವಾಗಿದ್ದ ಹಳ್ಳಿಯಲ್ಲಿದ್ದ ನಮ್ಮ ಅಪ್ಪ ಅಮ್ಮ ಇಲ್ಲಿ ಬಂದು ಅವರ ಮನೆಯಲ್ಲಿ ಇದ್ದು ದೊಡ್ಡಪ್ಪನ ಕೆಲಸ ಮಾಡ್ತಾ ಅವಳನ್ನು ಮಗಳು ಅಂತ ಸಾಕಿದ್ದಾರೆ ಅಂದಳು. ತನ್ನವಳ ಬಗ್ಗೆ ಗೊತ್ತಿಲ್ಲದ ವಿರಾಟ್ ಅವಳ ಬಗ್ಗೆ ಕೇಳಿ ಮನಸ್ಸಲ್ಲಿ ಮರುಗಿದ್ದ. ಅವಳ ಮುಖ ಕಣ್ಣ ಮುಂದೆ ಬಂದು ನಿಂತಂತೆ ಆಯಿತು. ನಿಂಗೆ ಗೊತ್ತಾ ವಿರಾಟ್, ಇಬ್ಬನಿ ಎಲ್ಲ ಅವಳ ಅಮ್ಮನ ತರಾನೇ ಅಂತ ಅಪ್ಪ ಯಾವಾಗಲೂ ಹೇಳುತ್ತಾರೆ. ನಮ್ಮ ದೊಡ್ಡಮ್ಮನ್ನು ಅವಳ ಹತ್ರ ತುಂಬ ಸೈಲೆಂಟ್ ಅಂತೆ, ಜಾಸ್ತಿ ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ವಂತೆ. ಅವಳು ಹಾಗೇನೆ, ತುಂಬ ಒಳ್ಳೆಯವಳು. ನನಗೆ ಅವಳು ಅಕ್ಕ ಆಗಬೇಕು, ಆದರೆ ಅವಳು ನನಗೆ ಬೆಸ್ಟ್ ಫ್ರೆಂಡ್. ನಮ್ಮ ಅಣ್ಣನಿಗೆ ಅಪ್ಪನಿಗೆ ಅವಳೆಂದರೆ ತುಂಬ ಇಷ್ಟ. ಅಣ್ಣ ನನಗೆ ಏನಾದರೂ ಅನ್ನೋದು ಬೈಯೋದು ಮಾಡುತ್ತಾನೆ, ಆದರೆ ಅವಳಿಗೆ ಒಂದು ಚೂರು ನೋವಾದರೂ ಸಹಿಸಲ್ಲ. ಯಾರು ಏನೇ ಅಂದರೂ ಎಷ್ಟೇ ಬೈದರೂ ಅವಮಾನ ಮಾಡಿದರೂ ಅವರಿಗೆ ತಿರುಗಿ ಏನು ಮಾತಾಡಲ್ಲ, ಸುಮ್ಮನೆ ಇರ್ತಾಳೆ. ಅವಳು ಯಾವಾಗಲೂ ಚೆನ್ನಾಗಿರಬೇಕು ಅಂತ ಯಾವಾಗಲೂ ಬಯಸ್ತೀನಿ ನಾನು. ಅವಳನ್ನು ರಾಣಿ ಥರ ನೋಡಿಕೊಳ್ಳುವ ಹುಡುಗ ಸಿಗಲಿ ಅಂತ ದೇವರ ಹತ್ತಿರ ನಾನು ಯಾವಾಗಲೂ ಬೇಡಿಕೊಳ್ತೀನಿ. ಅವಳು ಯಾವಾಗಲೂ ಖುಷಿಯಾಗಿರಬೇಕು, ನಗ್ತಾ ನಗ್ತಾ ಇರಬೇಕು, ತುಂಬ ಪ್ರೀತಿ ಮಾಡೋ ಹುಡುಗ ಅವಳಿಗೆ ಸಿಗಬೇಕು ಅಂತ ಯಾವಾಗಲೂ ಪ್ರಾರ್ಥನೆ ಮಾಡ್ತೀನಿ ಗೊತ್ತಾ. ನನಗೂ ಅವರ ಒಳ್ಳೆ ವ್ಯಕ್ತಿತ್ವ ಪರಿಚಯ ಆಗಿದೆ. ನಾನು ಕಾಲೇಜಿನಲ್ಲಿ ಅವಳಿಗೆ ಬೈದಿದ್ದೀನಿ, ಅಂದಿದ್ದೀನಿ, ಅವಮಾನ ಮಾಡಿದ್ದೀನಿ. ಆದರೂ ಎಲ್ಲ ಮರೆತು ನನಗೆ ರಕ್ತ ಕೊಟ್ಟಾಗಲೇ ನಾನು ಅವಳ ಬಗ್ಗೆ ವಿಶೇಷವಾದ ಗೌರವ ಬೆಳೆಸಿಕೊಂಡೆ. ತುಂಬ ಬದಲಾಗಿದ್ದೀನಿ ಕೂಡ. ಬದಲಾಗಬೇಕು, ಯಾಕಂದರೆ ನಿನ್ನ ಮೈ ಒಳಗೆ ಇವಾಗ ಸೇರ್ಕೊಂಡಿರೋದು ನನ್ನ ಇಬ್ಬನಿ ರಕ್ತ ಅಲ್ವಾ, ಅವಳ ಗುಣಾನೇ ಬರುತ್ತೆ ನಿಂಗೂ ನಗುತ್ತಾ ಹೇಳಿದಾಗ, ಏನಾದರೂ ಬರಲಿ ತಾಯಿ, ಆದರೆ ಅವಳ ಥರ ಕಣ್ಣೀರು ಮಾತ್ರ ಬರದೇ ಇದ್ರೆ ಸಾಕು. ಅವನ ಮಾತಿಗೆ ಇಬ್ಬರು ನಕ್ಕು ಬೇರೆ ಮಾತನಾಡುತ್ತಾ ಕುಳಿತರು. ಸ್ವಲ್ಪ ಹೊತ್ತು ಮಾತಾಡಿ ಅವಳು ಹೊರಡಲು ಅವಳನ್ನು ಮನೆಗೆ ಬಿಡಲು ಬಂದ ವಿರಾಟ್ ಹೊರಗಡೆ ಕುಳಿತ ಪಕ್ಕದ ಮನೆ ಹೆಂಗಸಿನ ಜೊತೆ ಮಾತನಾಡುತ್ತಿದ್ದ ಹೇಮಾವತಿ ತನ್ನ ಮನೆ ಮುಂದೆ ದುಬಾರಿ ಬೆಲೆಯ ಕಾರು ಬಂದು ನಿಂತಿದ್ದು ನೋಡಿ ಮೇಲೆ ಎದ್ದು ನೋಡುತ್ತಾ ನಿಂತರು. ಬಾ ಅಂತ ಅವನ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದಳು. ಅವಳನ್ನು ನೋಡುತ್ತಿದ್ದ ಪಕ್ಕದ ಮನೆ ಹೆಂಗಸು, ಏನಿಂಚರ, ಯಾರಿದು ಈ ಹುಡುಗ? ಅವನನ್ನು ಮೇಲಿಂದ ಕೆಳಗೆ ನೋಡುತ್ತಾ ಅಂದಾಗ, ನನ್ನ ಫ್ರೆಂಡ್ ಅಂದು, ಅಮ್ಮ ಇವನು ವಿರಾಟ್ ಅಂತ, ನನ್ನ ಫ್ರೆಂಡ್ ವಿರಾಟ್ ನಮ್ಮ ಅಮ್ಮ ಅಂದಾಗ, ನಮಸ್ತೆ ಆಂಟಿ ಅಂದನು. ನಮಸ್ತೆ, ಒಳಗೆ ಕರ್ಕೊಂಡು ಹೋಗು ಅಂದು ಅವರನ್ನು ಒಳಗೆ ಕಳಿಸಿ ಪಕ್ಕದ ಮನೆಯ ಹೆಂಗಸನ್ನು ಸಾಗಾಕಿದರು ಹೇಮಾವತಿ. ಅವನು ಒಳಗೆ ಬರುತ್ತಾ ಮನೆಯನ್ನು ನೋಡುತ್ತಿದ್ದ. ಚಿಕ್ಕ ಮನೆ ಅಂತ ಇಂಚರ ಹೇಳಿದ್ದು ನೆನಪಾಗಿತ್ತು. ಆದರೆ ಏನು, ನನ್ನ ಹುಡುಗಿ ಇರೋ ಮನೆ ಒಂಥರ ದೇವಲೋಕ ಇದ್ದಂತೆ ಅಂದುಕೊಂಡನು ಮನಸ್ಸಲ್ಲಿ. ಅವನಿಗೆ ತನ್ನೊಳನ್ನು ನೋಡುವ ಕಾತುರ. ನಿಮ್ಮ ಮನೆ ಥರ ನಮ್ಮದು ದೊಡ್ಡ ಮನೆ ಅಲ್ಲ, ಏನೋ ಅನ್ಕೊಂಬೇಡ, ಏನಾದರೂ ಅಂದ್ಕೊಂಡ್ರೆ ನನ್ನ ಇವಾಗ ವಾಪಸ್ ಕಳಿಸ್ತೀಯಾ ಅಂದಾಗ, ಹಾಗೇನಿಲ್ಲಪ್ಪ ಅಂದಳು ಇಂಚರ ನಗುತ್ತಾ. ಹೇಮಾವತಿ ಒಳಗೆ ಬರುತ್ತಾ ಕುತ್ಕೊಳ್ಳಪ್ಪ ಅಂದರು. ಸೋಫಾ ಮೇಲೆ ಕುಳಿತನು. ಅದು ಕಾರ್ ನಿನ್ನ ಸ್ವಂತದ್ದ, ಇಲ್ಲ ಅದರ ಡ್ರೈವರಾ, ಇಲ್ಲ ಬಾಡಿಗೆದ ಅಂದರು. ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತ ರೇಗಿದ್ದಳು ಇಂಚರ. ನಂದೆ, ನಮ್ಮ ಮನೆಯಲ್ಲಿ ಅಂತ ಐದು ಕಾರಿದಾವೆ ಅಂದ ವಿರಾಟ್. ಹೇಮಾವತಿ ಹುಬ್ಬಿ ಹೋದರು. ಹೌದಾ, ಕ್ಷಮಿಸಪ್ಪ, ಗೊತ್ತಾಗ್ಲಿಲ್ಲ ಅಂದು ಹೋಗಿ ಅವರಿಗೆ ಕುಡಿಯೋಕೆ ಏನು ಬೇಕು ಕೇಳಿ ತಂದು ಕೊಡು ಅಂದಾಗ, ಹ್ಞೂ ವಿರಾಟ್ ಕಾಫಿ ಅಥವಾ ಟೀ ಅಂದಾಗ, ಏಯ್ ಅದೆಲ್ಲ ಏನೂ ಬೇಡ ಅಂದನು. ಯಾಕೆ ವಿರಾಟ್, ನಮ್ಮ ಮನೆಯಲ್ಲಿ ಕುಡಿಯೋಕೆ ಬೇಜಾರಾ? ಏ ಇಂಚರ, ಆ ಥರ ಏನಿಲ್ಲ ಅದು ಅಂತ ಹೇಳುತ್ತಿದ್ದಾಗ ಅಡುಗೆ ಮನೆಯಿಂದ ಆಚೆ ಬಂದ ಇಬ್ಬನಿಯನ್ನು ನೋಡುತ್ತಾ ಮಾತು ನಿಲ್ಲಿಸಿದ. ಅವನನ್ನು ಇಲ್ಲಿ ಕಂಡು ಅವಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು.
ಇಂಚರ ವಿರಾಟ್ಗೆ ಒಂದು ಲೋಟ ಕಾಫಿ ಎಂದಾಗ ಹ್ಞೂ ಅಂದು ಅವಳು ವಾಪಸ್ ನಡೆದಳು. ಅವನ ಜೊತೆ ಕುಳಿತು ಮಾತನಾಡುತ್ತಿದ್ದಳು ಇಂಚರ. ಅವನ ಪೂರ್ವಪರ ವಿಚಾರ ಮಾಡುತ್ತಿದ್ದ ಹೇಮಾವತಿ, ಇಂಚರ ಇವರನ್ನು ಪ್ರೀತಿ ಅಂತ ಮಾಡ್ತಿದ್ರೆ ನನ್ನ ಮಗಳು ಇವನ ಜೊತೆ ರಾಣಿ ಥರ ಇರ್ತಾಳೆ ಅಂತ ಮನಸ್ಸಲ್ಲಿ ಅಂದುಕೊಂಡರು. ಇಬ್ಬನಿ ಕಾಫಿ ತಂದು ಕೊಡಲು ಅವಳನ್ನೇ ನೋಡುತ್ತಾ ತೆಗೆದುಕೊಂಡವ ಇಂಚರ ಹಾಗೂ ತನ್ನ ಚಿಕ್ಕಮ್ಮನಿಗೂ ಕೊಟ್ಟು ತಾನು ಲೋಟ ಹಿಡಿದು ಕುಳಿತಳು. ವಿರಾಟ್ ಗಮನ ಅವಳ ಮೇಲೆ ಇತ್ತು. ಕಣ್ಣಲ್ಲಿ ಸನ್ನೆ ಮಾಡಿ ಇಬ್ಬನಿಯನ್ನು ಒಳಗೆ ಹೋಗುವಂತೆ ಹೇಳಿ ಹೇಮಾವತಿ ತಾವು ಎದ್ದು ಹೊರಗೆ ನಡೆದರು. ಕಾಫಿ ಹೇಗಿದೆ ಅಂದಳು ಇಂಚರ. ಸೂಪರ್ ಅಂದ ವಿರಾಟ್ ಅವರು ಇಬ್ಬರನ್ನು ನೋಡುತ್ತಾ. ನಿಂಗೆ ಗೊತ್ತಾ, ನಮ್ಮ ಇಬ್ಬನಿ ಸೂಪರಾಗಿ ಅಡುಗೆ ಮಾಡ್ತಾಳೆ ಅಂದಾಗ ನೀನು ಅಂದ ವಿರಾಟ್. ಓ, ನಾನಂತೂ ಎಕ್ಸ್ಪರ್ಟ್ ಗೊತ್ತಾ, ನಾನು ಮಾಡೋ ಸ್ಪೆಷಲ್ ರೆಸಿಪಿ ನೀನು ಒಂದು ಸಲ ತಿನ್ನಬೇಕು ಅಂದಾಗ ಕಿಸಕ್ಕನೆ ನಕ್ಕಳು ಇಬ್ಬನಿ. ಅವಳು ನಕ್ಕಿದ್ದು ಇಂಚರಾಗೆ ಒಂಥರ ಮುಜುಗರ ಆಯಿತು. ಅವಳ ನಗು ನೋಡಿ ತಾನು ನಗುತ್ತಾ ಅವಳನ್ನು ನೋಡುತ್ತಾ ಕುಳಿತಿದ್ದ ವಿರಾಟ್. ಇಬ್ಬನಿ ನಗಬೇಡ್ವೆ ಅಂದಳು ಇಂಚರ ಮುಖ ಊದಿಸಿ. ನಿನ್ನ ಸ್ಪೆಷಲ್ ರೆಸಿಪಿ ಪಾಪ ಅವರು ತಿಂದರೆ ಈ ಜನ್ಮದಲ್ಲಿ ನಿನ್ನ ಮರೆಯೋದಿಲ್ಲ ಅಂತ ನಗುತ್ತಾ ಹೇಳಿದ ಇಬ್ಬನಿ ಎದ್ದು ಅಡುಗೆ ಮನೆಗೆ ನಡೆದರೆ ಇಂಚರ ವಿರಾಟ್ ಮುಖ ನೋಡುತ್ತಾ ಬೆಕ್ರವಾಗಿ ನಗುತ್ತಾ, ಅದು ನಾನು ಸೂಪರಾಗಿ ಮಾಡ್ತೀನಿ, ಆದರೆ ಅದರಲ್ಲಿ ತರಕಾರಿ ಬೆಂದಿರಲ್ಲ, ಅಕ್ಕಿ ಗಂಜಿ ಆಗಿರುತ್ತೆ, ಉಪ್ಪು ಇರಲ್ಲ, ಸ್ವಲ್ಪ ಖಾರ ಇರುತ್ತೆ ಅಷ್ಟೇ, ಅದಕ್ಕೆ ಈಗ ಹೇಳ್ತಿದ್ದಾಳೆ ಅಂದಾಗ ಅದರಲ್ಲಿ ಮತ್ತಿನ್ನೇನಿರುತ್ತೆ ತಿನ್ನೋಕೆ ಅಂತ ನಗುತ್ತಾ ಅವಳು ನಗುತ್ತಾ ಅವನ ಜೊತೆ ಮಾತನಾಡುತ್ತಾ ಕುಳಿತಳು. ಇಬ್ಬನಿ ಅವರಿಬ್ಬರನ್ನು ನೋಡಿ ಮೇಲೆ ನಡೆದಳು. ಅವಳನ್ನು ನೋಡುತ್ತಿದ್ದ ವಿರಾಟ್ ಮನೆ ತೋರಿಸಲ್ವಾ ಅಂದ ಇಂಚರಾಳನ್ನು ನೋಡುತ್ತಾ. ಇಲ್ಲಿ ಏನಿದೆ ನೋಡೋಕೆ, ಇಷ್ಟೇ ಇರೋದು ನೋಡು ಅಂದಾಗ ಮೇಲೆ ಅಂದ. ಬಾ ಅಂದು ಅವನ ಜೊತೆ ನಡೆದಳು ಇಂಚರ. ಮೆಟ್ಟಿಲು ಹತ್ತಿ ಬರಲು ಅಲ್ಲೇ ಒಂದು ರೂಮ್ ಸಿಕ್ಕಿತ್ತು. ಇದು ನಮ್ಮ ಅಣ್ಣನ ರೂಮ್ ಅಂದಳು. ಅದು ಬಾಗಿಲು ಅರ್ಧ ಮುಚ್ಚಿತ್ತು. ಸ್ವಲ್ಪ ಮುಂದೆ ಬಂದು ಇದು ಇಬ್ಬನಿ ಅಂದಾಗ ಅಲ್ಲಿ ಅಸ್ತೆಯಿಂದ ಇಣುಕಿದ ವಿರಾಟ್. ರೂಮ್ ನೀಟಾಗಿತ್ತು. ಸಿಂಗಲ್ ಕಾಟ್ ಮಂಚ, ಪಕ್ಕದಲ್ಲಿ ಒಂದು ಮೇಜು, ಅದರ ಮೇಲೆ ಚಿಕ್ಕ ಫೋಟೋ, ಗೋಡೆಗೆ ಅಂಟಿಕೊಂಡಿದ್ದ ವಾರ್ಡ್ರೋಬ್, ಒಂದು ಡ್ರೆಸ್ಸಿಂಗ್ ಟೇಬಲ್, ಅಟ್ಯಾಚ್ ಬಾತ್ರೂಮ್, ಒಂದು ಕಿಟಕಿ. ಅಲ್ಲಿ ಕೆಳಗಿದ್ದ ಮೇಜಿನ ಮೇಲಿನ ಪುಸ್ತಕಗಳು, ಗೋಡೆ ಮೇಲಿದ್ದ ಇಬ್ಬನಿ ಅಪ್ಪ ಅಮ್ಮನ ಫೋಟೋ ಎಲ್ಲ ಅದರ ಜಾಗದಲ್ಲಿ ಅಚ್ಚುಕಟ್ಟಾಗಿ ಇದ್ದವು. ಇದು ನನ್ನ ರೂಮ್ ಅಂದಳು ತನ್ನ ರೂಮ್ ತೋರಿಸುತ್ತಾ. ಅವಳದ್ದು ಸೇಮ್ ಇಬ್ಬನಿ ರೂಮ್ ಥರಾನೇ ಇತ್ತು. ಅದೇ ಥರ ಎಲ್ಲ ವಸ್ತುಗಳು ಇದ್ದವು. ಆದರೆ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಇರಲಿಲ್ಲ. ಬಟ್ಟೆಲ್ಲ ಅಲ್ಲಲ್ಲಿ ಬಿದ್ದಿತ್ತು. ಹಾಸಿಗೆ ಮೇಲಿದ್ದ ಬಟ್ಟೆ ನೋಡಿ ಅವನು ಅವಳ ಮುಖ ನೋಡಲು, ಆಗಲೇ ಹೊರಗೆ ಬರೋ ಅರ್ಜೆಂಟ್ಗೆ ಎಲ್ಲ ಅಲ್ಲೇ ಬಿಟ್ಟು ಬಂದಿದೆ ಅಷ್ಟೇ ಅಂದಾಗ ನಗುತ್ತಾ ತಲೆ ಆಡಿಸಿದವ ಈ ಡೋರ್ ಅಂದಾಗ ಅದು ಟೆರೆಸ್ಗೆ ಹೋಗೋದು ಅಂದು ಅಲ್ಲಿಗೆ ಕರೆದುಕೊಂಡು ಹೋದಳು. ರೂಮ್ಗಳಿಗೆ ಅಂಟಿಕೊಂಡಿದ್ದಂತೆ ಇದ್ದರೂ ಟೆರೆಸ್ ಭಾಗ ಸ್ವಲ್ಪ ವಿಶಾಲವಾಗಿತ್ತು. ಅಲ್ಲಿಂದ ಕೆಳಗಡೆ ಇಣುಕಿ ನೋಡಿದ. ಸುತ್ತ ಇದ್ದ ಕಾಂಪೌಂಡ್, ಹೂವಿನ ಗಿಡಗಳು ಇದ್ದವು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದನು. ಇವರು ಇಬ್ಬರ ರೂಮ್ ಹಿಂದೆ ಬಾಲ್ಕನಿ ಥರ ಇದ್ದ ಜಾಗ ನೋಡಿದ. ಆ ಕಡೆ ನೋಡಲು ಅಲ್ಲಿ ಆ ಕಡೆ ನಿಂತು ಒಣಗಿದ ಬಟ್ಟೆಗಳನ್ನು ತೆಗೆಯುತ್ತಿದ್ದಳು ಇಬ್ಬನಿ. ಅವಳನ್ನು ಮಾತನಾಡಿಸುವ ಮನಸ್ಸಾಗಿ ಇಂಚರ ಒಂದು ಗ್ಲಾಸ್ ನೀರು ಬೇಕಿತ್ತು ಕುಡಿಯೋಕೆ ಅಂದಾಗ ಇರು ತರ್ತೀನಿ ಅಂದು ಕೆಳಗೆ ನಡೆದಳು ಇಂಚರ. ಇಬ್ಬನಿ ಬಳಿ ಬಂದವನೇ ಅವಳನ್ನು ಎಳೆದು ಗೋಡೆಗೆ ಒರಗಿಸಿದ. ಏ ಏನು ಏನು ಮಾಡ್ತಿದ್ದೀರಾ ಅಂದಳು ಭಯದಿಂದ ತಡವರಿಸುತ್ತಾ.
ನಿನ್ನ ನೋಡೋಕ್ಕೆ ನಿಮ್ಮ ಮನೆಗೆ ಬಂದಿದ್ದೀನಿ, ನನ್ನ ಜೊತೆ ಎರಡು ಮಾತಾಡೋಕೆ ಆಗಲ್ವ ನಿಂಗೆ ಅಂದು ಅವಳನ್ನು ನೋಡಲು ಅವನ ಕಣ್ಣೊಳಗೆ ತನ್ನ ನೋಟ ಬೆಸೆದು ನಿಂತಳು. ಅವಳನ್ನೇ ನೋಡುತ್ತಾ ಅವಳ ಕೆನ್ನೆ ಮೇಲೆ ತುಟಿ ಹೊತ್ತಿದ. ಅವನು ಏನೂ ಆಗಿಲ್ಲ ಅನ್ನುವಂತೆ ಅಲ್ಲಿಂದ ನಡೆದು ಮೊದಲಿದ್ದಲ್ಲಿಗೆ ಬಂದಿದ್ದ. ಇಬ್ಬನಿ ಅವನ ವರಸೆಗೆ ಗರಬಡಿದವಳಂತೆ ನಿಂತಿದ್ದಳು. ಅವಳ ಉಸಿರಾಟ ಏರುಪೇರಾಗಿತ್ತು. ಭಯದಲ್ಲಿ ನಿಂತಿದ್ದಳು ಮುದ್ದು ಇಬ್ಬನಿ. ಇಂಚರ ಬಂದು ಅವನ ಜೊತೆ ಮಾತನಾಡುತ್ತಾ ನಿಂತಾಗ ಇಬ್ಬನಿ ಬಟ್ಟೆ ಹಿಡಿದು ಬರುತ್ತಿದ್ದಳು. ಇಬ್ಬನಿ ಇಲ್ಲೇ ಇದೆಯಾ, ಬಾರ ಇಲ್ಲಿ ಅಂದಾಗ ಅವರ ಜೊತೆ ಅಲ್ಲೇ ನಿಂತಳು ಮಾತನಾಡುತ್ತಾ. ಅವನ ಮುಖ ನೋಡುವ ಧೈರ್ಯ ಮಾಡಲಿಲ್ಲ ಅವಳು. ಇವಾಗ ಮುಂದೆ ಏನು ಮಾಡ್ತೀಯಾ ಅಂದ ಇಬ್ಬನಿ ಕಡೆ ನೋಡಿ. ವರ್ಕ್ ಮಾಡೋಕೆ ನೋಡ್ತಿದ್ದೀನಿ ಅಂದಾಗ ಓಕೆ ಅಂದು ಸ್ವಲ್ಪ ಹೊತ್ತು ಅದು ಇದು ಮಾತಾಡಿ ಸರಿ ನಾನು ಹೋಗ್ತೀನಿ ಅಂದ. ಅಣ್ಣ ಅಪ್ಪ ಬರೋವರೆಗೂ ಇದ್ದು ಹೋಗು ಇಂಚರ ಅಂದಳು. ಇನ್ನೊಂದು ಸಲ ಬರ್ತೀನಿ ಟೈಮ್ ಮಾಡಿಕೊಂಡು, ಇವಾಗ ಲೇಟಾಯಿತು, ಸ್ವಲ್ಪ ಕೆಲಸ ಇದೆ ಹೋಗಬೇಕು ಅಂದಾಗ ಸರಿ ಅಂದಳು. ಓಕೆ ಬಾಯ್ ಅಂತ ಇಬ್ಬನಿ ಕಡೆ ನೋಡಿ ಹೇಳಿದ. ಅವಳು ಕಣ್ಣಿನಲ್ಲಿ ಸರಿ ಅಂದಳು. ನೆಕ್ಸ್ಟ್ ಟೈಮ್ ಬಂದಾಗ ನೀನು ಮಾಡೋ ಅಡುಗೆನ ಊಟ ಮಾಡಿಕೊಂಡೇ ಹೋಗೋದು ಅಂದು ಅಲ್ಲಿಂದ ಕೆಳಗೆ ಬಂದು ಇಂಚರ ಅಮ್ಮನಿಗೆ ತಿಳಿಸಿ ಮನೆ ಕಡೆ ನಡೆದನು. ಇಬ್ಬನಿ ಅವನು ಮುತ್ತಿಟ್ಟ ಕೆನ್ನೆಯನ್ನು ಮುಟ್ಟಿಕೊಳ್ಳುತ್ತಾ ಅವನ ಗುಂಗಿನಲ್ಲಿ ಕಳೆದೆ ಹೋಗಿದ್ದಳು. ಯಾವುದೋ ಫೈಲ್ ಹಿಡಿದು ಕುಳಿತಿದ್ದ ಚಿರು, ಆದರೆ ಅವನ ಗಮನ ಇದ್ದಿದ್ದು ಇನ್ನೆಲ್ಲೋ. ಅವನನ್ನು ಹುಡುಕುತ್ತಾ ಬಂದ ಸುಜಾತ ಮಗನ ಜ್ಞಾನ ಇಲ್ಲಿ ಇಲ್ಲ ಎಂದು ಬೇಗನೆ ಅರ್ಥ ಆಗಿತ್ತು. ಅವನ ಭುಜದ ಮೇಲೆ ಕೈಯಿಟ್ಟು ಚಿರು ಅಂದಾಗಲೇ ಅವನು ವಾಸ್ತವಕ್ಕೆ ಬಂದಿದ್ದು. ಏನಾಯಿತು ಚಿರು, ಏನು ಅಷ್ಟೊಂದು ಆಳವಾಗಿ ಯೋಚಿಸ್ತಿದ್ಯಾ? ಏನಿಲ್ಲಮ್ಮ, ಹೀಗೆ. ಇನ್ನೂ ಆ ಹುಡುಗಿ ಬಗ್ಗೆ ಯೋಚನೆನಾ? ಇಲ್ಲಮ್ಮ ಅಂದು ತಲೆ ತಗ್ಗಿಸಿದವನ ಕಣ್ಣುಗಳು ತುಂಬಿಕೊಂಡಿದ್ದವು. ನನ್ನ ಮಗ ಒಂದು ಹುಡುಗಿಗೋಸ್ಕರ ಕಣ್ಣೀರು ಹಾಕುವುದು ನನಗೆ ಇಷ್ಟ ಆಗಲ್ಲ ಚಿರು. ನೀನು ಹೀಗಿದ್ರೆ ನನಗೆ ತುಂಬ ನೋವಾಗುತ್ತೋ? ಏನಮ್ಮ ನೀನು, ನಾನು ಯಾಕೆ ಅಳಬೇಕು, ಆರಾಮಾಗಿ ಇದ್ದೀನಿ. ನೀನು ಏನೇನೋ ಅಂದ್ಕೊಳ್ತಾ ಇರೋದು. ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಅವಳನ್ನು ಇನ್ನೂ ಮರೆಯೋದಿಲ್ವ ನೀನು? ಮರೀತೀನಮ್ಮ, ಆದರೆ ಸ್ವಲ್ಪ ಟೈಮ್ ಬೇಕು. ಮರೆಯೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಹೇಳ್ತೀನಿ ಕೇಳ್ತೀಯಾ? ಏನಮ್ಮ? ಅಮ್ಮನ ಮುಖ ನೋಡಿ ಕೇಳಿದ. ನಿಂಗೆ ಒಂದು ಹುಡುಗಿನ ಹುಡುಕ್ತೀನಿ, ಮದುವೆ ಮಾಡ್ಕೊ. ಏನಮ್ಮ ನೀನು ಏನೋ ಹೇಳ್ತೀಯಾ ಅಂದರೆ ಮದುವೆ ಅಂತೆ, ಮದುವೆ ಎಲ್ಲ ಬೇಡ ಅಂದರೆ ಅವಳ ನೆನಪಲ್ಲಿ ಹೀಗೆ ಇರ್ತೀಯಾ? ಅಯ್ಯೋ ಇಲ್ಲಮ್ಮ, ಮದುವೆ ಆಗ್ತೀನಿ, ಆದರೆ ಇಷ್ಟು ಬೇಗ ಬೇಡ. ನನಗೆ ಇನ್ನೂ ಮದುವೆ ವಯಸ್ಸು ಆಗಿಲ್ಲ ಅಲ್ವಾ? ಇವಾಗ ಹುಡುಗಿ ಹುಡ್ಕೋಕೆ ನೋಡಿದ್ರು ಅದು ಇದು ಜಾತಕ ಅಂತ ಎಲ್ಲ ಕೂಡಬೇಕು, ಅಲ್ಲಿಗೆ ಮದುವೆ ಟೈಮ್ ಆಗುತ್ತೆ, ಒಪ್ಪಿಕೋ ಚಿರು. ಅಮ್ಮ ಪ್ಲೀಸ್ ಬಲವಂತ ಮಾಡಬೇಡಿ, ಇನ್ನು ಸ್ವಲ್ಪ ದಿನ ಹೀಗೆ ಇರ್ತೀನಿ. ಸರಿನಪ್ಪ, ನಿನ್ನಿಷ್ಟ. ಹಾಂ ಚಿರು, ಆ ಹುಡುಗಿ ಬಂದಿತ್ತು ಕಣೋ ಮನೆಗೆ. ಯಾವ ಹುಡುಗಿ? ಅದೇ ಹಾಸ್ಪಿಟಲ್ನಲ್ಲಿ ಸಿಕ್ಕಿದ್ಲು ನೋಡು ಇಂಚರ ಅವಳು. ಯಾವಾಗ?
ಇವತ್ತು ಮಧ್ಯಾಹ್ನ. ಏನಂದ್ಲು? ಏನಿಲ್ಲ, ನಿನ್ನ ನಂಬರ್ ಇಸ್ಕೊಂಡ್ಲು ಅಷ್ಟೆ. ಯಾಕಮ್ಮ ಕೊಟ್ಟೆ? ಯಾಕೋ ಏನಾಯಿತು? ಫೋನ್ ಮಾಡಿ ತಲೆ ತಿಂತಾಳೆ ಅಷ್ಟೆ ಇನ್ಮೇಲೆ. ಒಳ್ಳೆ ಹುಡುಗಿ ಅನ್ನಿಸ್ತು, ಅದಕ್ಕೆ ಕೊಟ್ಟೆ ಕಣೋ. ನನಗೆ ಇಷ್ಟ ಆದ್ಲು, ನಿಂಗೂ ಇಷ್ಟ ಆದರೆ ಅವಳನ್ನೇ ಮದುವೆ ಆಗು. ಅಮ್ಮ ಪ್ಲೀಸ್ ಸ್ವಲ್ಪ ಸುಮ್ಮನೆ ಇರು, ನನಗೆ ಅವಳ ಮೇಲೆ ಆ ಥರ ಯಾವ ಭಾವನೆ ಇಲ್ಲ. ಏನೋಪ್ಪ, ನಿನ್ನ ಇಷ್ಟಕ್ಕೆ ನಾನು ಯಾವತ್ತೂ ಬೇಡ ಅನ್ನಲ್ಲ, ಆದರೆ ನಿನ್ನ ಜೀವನ ಹಾಳು ಮಾಡ್ಕೊಬೇಡ ಅಷ್ಟೆ. ಸರಿ ಮಹಾ, ನೀನು ಬೇಜಾರು ಮಾಡಿಕೊಂಡು ಕೊರಗಬೇಡ. ಸರಿ ಬಾ, ಊಟ ಮಾಡು. ತಾಯಿ ಮಗ ಇಬ್ಬರು ಕೆಳಗೆ ನಡೆದರು. ಇಬ್ಬನಿ ವಿರಾಟ್ ರಿಸಲ್ಟ್ಗಳು ಬಂದಿತ್ತು. ಇಬ್ಬನಿ ಯಾವುದೋ ಒಂದು ಕಂಪನಿಯಲ್ಲಿ ಇಂಟರ್ವ್ಯೂ ಅಂತ ಹೋಗಿ ಅವರು ಕೇಳಿದ್ದಕ್ಕೆ ಸರಿಯಾಗಿ ಉತ್ತರಿಸದೆ ಭಯದಲ್ಲಿ ಅಲ್ಲಿಂದ ಅರ್ಧಕ್ಕೆ ಎದ್ದು ಬಂದಿದ್ದಳು. ವಿರಾಟ್ಗೆ ಫೋನಲ್ಲಿ ಅಳುತ್ತಾ ಹೇಳಿದಾಗ ಅವನು ಅವಳಿಗೆ ಸ್ವಲ್ಪ ಬೈದು ಧೈರ್ಯವಾಗಿ ಇರು ಅಂದಿದ್ದ. ಅವರಿಬ್ಬರ ಫೋನ್ನ ಸಂಭಾಷಣೆ ಪ್ರತಿದಿನ ನಡೆಯುತ್ತಿತ್ತು. ಅವನೊಡನೆ ರಾತ್ರಿಯವರೆಗೂ ಮಾತನಾಡುತ್ತಾ ಇದ್ದಳು ಇಬ್ಬನಿ. ಇಬ್ಬರು ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ತುಂಬಿಕೊಂಡಿದ್ದರು. ಅವನಿಗೆ ಅವಳೆಂದರೆ ಪ್ರಾಣವೇ ಆಗಿದ್ದಳು. ಅವಳಿಗೂ ಅವನೇ ಉಸಿರಾಗಿದ್ದ. ಅವನ ಮಾತು ಒರಟು ಆದರೂ ಅವಳಿಗೆ ಚಿಕ್ಕ ನೋವಾದರೂ ಅವನು ಸಹಿಸುತ್ತಿರಲಿಲ್ಲ. ಅವಳು ಅಳುಮುಂಜೆಯಾದರೂ ಅವನ ಖುಷಿಯಲ್ಲಿ ತನ್ನ ನಗುವನ್ನು ಕಾಣುವ ಮುಗ್ಧ ಹುಡುಗಿ ಇಬ್ಬನಿ. ಇಬ್ಬರ ಪ್ರೀತಿ ಯಾರಿಗೂ ತಿಳಿಯದೆ, ಯಾರಿಗೂ ತನ್ನ ಸಣ್ಣ ಸುಳಿವನ್ನು ಕೊಡದೆ ಸ್ವಚ್ಛ ನದಿಯಂತೆ ಗುಪ್ತಗಾಮಿನಿಯಂತೆ ಹರಿಯುತ್ತಿತ್ತು. ಅಲ್ಲ ಕಣೆ, ನೀನು ಭಯದಲ್ಲಿ ಎದ್ದು ಬಂದಿರುವುದು ನೋಡಿದ್ರೆ ನನಗೆ ನಗು ಬರುತ್ತಿದೆ. ಇಂಚರ ಬಳಿ ಇಬ್ಬನಿ ನಡೆದಿದ್ದು ಹೇಳಿದಾಗ ನಕ್ಕು ನುಡಿದಳು. ನಿಂಗೇನು ಗೊತ್ತು, ನನಗೆ ಅದೆಷ್ಟು ಭಯ ಆಗ್ತಿತ್ತು ಗೊತ್ತಾ? ಇಬ್ಬನಿ, ನೀನು ಸ್ವಲ್ಪ ಧೈರ್ಯವಾಗಿ ಇರೋದು ಕಲಿತುಕೋ. ನೀನು ಇಷ್ಟು ಭಯಪಟ್ಟರೆ ಮುಂದೆ ಕಷ್ಟ ಆಗುತ್ತೆ ನೋಡು. ಹ್ಞೂ ಸರಿ ಅಂದಳು. ವಿರಾಟ್ ತನ್ನ ಅಪ್ಪನ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಅದು ಯಾರಿಗೂ ಅವನು ಭೂಪತಿ ಅವರ ಮಗ ಎಂದು ಗೊತ್ತಾಗದಂತೆ, ಗೊತ್ತಿದ್ದವರು ಬಾಯಿ ಬಿಡದಂತೆ ಹೇಳಿದರು. ಇಂಚರ ಬಳಿ ತನಗೆ ಕೆಲಸ ಸಿಕ್ಕಿದ್ದು ಹೇಳಿದಾಗ ಇಬ್ಬನಿ ಬಗ್ಗೆ ಹೇಳಿ ನಕ್ಕಿದ್ದಳು ಇಂಚರ. ಅವನಿಗೂ ಅದು ಗೊತ್ತಿರುವ ವಿಷಯವೇ. ಆದರೂ ಏನು ಗೊತ್ತಿಲ್ಲದಂತೆ ಇದ್ದವನು ನಮ್ಮ ಅಪ್ಪನಿಗೆ ಹೇಳಿ ಅವರ ಕಂಪನಿಯಲ್ಲಿ ಕೆಲಸ ಕೊಡೋಕೆ ಹೇಳ್ತೀನಿ ಅಂದನು ಇಂಚರ ಬಳಿ. ಅವಳು ಹ್ಞೂ ಒಳ್ಳೆಯದು ಕೇಳು ಅಂದಾಗ ಅವರ ಅಪ್ಪನ ಬಳಿ ಮಾತಾಡಿ ಇಬ್ಬನಿಗೆ ಕೆಲಸ ಬೇಕೆಂದು ಕೇಳಿದ. ತನ್ನ ಮಗನ ಪ್ರಾಣ ಕಾಪಾಡಿದ ಹುಡುಗಿ, ಅವಳಿಗೆ ಇಲ್ಲ ಅನ್ನಲ್ಲ ಅಂದು ಖಾಲಿ ಇದ್ದ ಕೆಲಸ ಇಬ್ಬನಿಗೆ ಕೊಡಲು ಒಪ್ಪಿದ್ದರು ಭೂಪತಿ. ಇಂಚರಾಗೆ ಫೋನ್ ಮಾಡಿ ನಾಳೆ ನಿಮ್ಮ ಅಕ್ಕನಿಗೆ ಕಂಪನಿಗೆ ಬರೋಕೆ ಹೇಳು ಅಂದಾಗ ನೀನೇ ಹೇಳು ಅಂದಳು. ನೀನು ಹೇಳಿ ಕಳಿಸು, ನಾನು ಇಲ್ಲಿ ಮಾತಾಡ್ತೀನಿ ಅಂದವ ಇಬ್ಬನಿ ರೂಮ್ಗೆ ಕೈಯಲ್ಲಿ ಫೋನ್ ಹಿಡಿದು ಓಡಿದಳು ಇಂಚರ. ನಿಂಗೆ ಎಲ್ಲಾದರೂ ಕೆಲಸ ಸಿಕ್ಕಿದ್ಯಾ? ಇಲ್ಲ. ಯಾಕೆ? ನನ್ನ ಫ್ರೆಂಡ್ ನಿಂಗೆ ಕೆಲಸ ಇದೆ ಅಂತ ಹೋಗಿದ್ದೀಯಾ? ಹ್ಞೂ ಹೋಗ್ತೀನಿ. ಎಲ್ಲಿ ಕೆಲಸ? ಏನು ಕೆಲಸ? ನಾಳೆ ಫುಲ್ ಡೀಟೇಲ್ಸ್ ಸಿಗುತ್ತೆ, ನಾಳೆ ರೆಡಿ ಆಗು ಅಂದು ಹೋಗಿದ್ದಳು. ರಾತ್ರಿ ಊಟ ಮುಗಿಸಿ ವಿರಾಟ್ ಜೊತೆ ಮಾತನಾಡುತ್ತಿದ್ದ ಇಬ್ಬನಿ ಇಂಚರ ಹೇಳಿದ ವಿಷಯ ಹೇಳಿದಾಗ ಅವಳು ಹೇಳಿದ ಫ್ರೆಂಡ್ ನಾನೇ ಅಂದನು. ಅಂದರೆ?
ನಾನು ಕೆಲಸ ಮಾಡ್ತಿರೋ ಕಡೆ ನಿಂಗೂ ಕೆಲಸ ಇದೆ, ಇನ್ಮೇಲೆ ಇಬ್ಬರು ಒಟ್ಟಿಗೆ ಕೆಲಸ ಮಾಡುವುದು ಅಂದಾಗ ನನಗೆ ಅರ್ಥ ಆಗ್ತಿಲ್ಲ, ನೀವು ಯಾಕೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಿದ್ದೀರಾ? ನಾಳೆ ಎಲ್ಲ ಗೊತ್ತಾಗುತ್ತೆ ಬಾ. ವಿರಾಟ್, ಹ್ಞೂ ಹೇಳು. ನೀವು ಯಾಕೆ ನನ್ನ ಹೆಸರನ್ನು ಜಾಸ್ತಿ ಕರೆಯೋದಿಲ್ಲ? ನನ್ನಿಷ್ಟ, ನಿಮಗೆ ಏ ಓಯ್ ಅಂತ ಮಾತಾಡಿಸೋದೇ ನನಗೆ ತುಂಬ ಇಷ್ಟ. ಸರಿ, ನಿಮ್ಮಿಷ್ಟನೇ ಆಗಲಿ. ಓಕೆ, ಮತ್ತೇನು? ಇಬ್ಬರ ಮಾತುಗಳು ಮುಂದುವರೆದಿತ್ತು. ಇಬ್ಬನಿ ಮನೆಯಲ್ಲಿ ತಿಳಿಸಿ ಮಾರನೇ ದಿನ ಇಂಚರ ಹೇಳಿದ ಅಡ್ರೆಸ್ ಹಿಡಿದು ಬಂದಳು. ರಾಥೋಡ್ ಗ್ರೂಪ್ ಆಫ್ ಕಂಪನಿ ಅಂತ ಇದ್ದ ನೀವು ನೋಡಿ, ಇದು ವಿರಾಟ್ ಅವರ ಆಫೀಸ್ ಅಂದರೆ ನಾನು ಇಲ್ಲಿ ಕೆಲಸ ಮಾಡಬೇಕಾ? ಅವಳಿಗೆ ಅಲ್ಲಿ ಭಯವಾಗಿ ಗಂಟಲು ಒಣಗಿದಂತೆ ಆಗಿ ಭಯಕ್ಕೆ ಕಾಲುಗಳು ನಡುಗುತ್ತಿದ್ದವು. ಅವಳನ್ನು ನೋಡಲು ಹೊರಗೆ ಬಂದ ವಿರಾಟ್ ಅವಳು ಅಲ್ಲೇ ನಿಂತಿದ್ದು ನೋಡಿ, ಯಾಕೆ ಇಲ್ಲಿ ನಿಂತಿದ್ದೀಯಾ, ಬಾ ಒಳಗೆ ಅಂದನು ಅವಳ ಬಳಿ ಬಂದು. ವಿರಾಟ್, ಇಲ್ಲ, ಕೆಲಸ ಇರೋದು ನನಗೆ ಭಯ ಆಗ್ತಿದೆ, ನಾನು ವಾಪಸ್ ಹೋಗ್ತೀನಿ. ಏಯ್, ಬಾಯಿ ಮುಚ್ಕೊಂಡು ಒಳಗೆ ಬಾ. ಭಯ ಅಂತೆ, ನಾನು ಇಲ್ವಾ ನಿನ್ನ ಜೊತೆ, ಮತ್ತೆ ಯಾಕೆ ಭಯ? ಪ್ಲೀಸ್ ವಿರಾಟ್, ಇಷ್ಟು ದೊಡ್ಡ ಕಂಪನಿಯಲ್ಲಿ ನಾನು ವರ್ಕ್ ಮಾಡೋದು. ಏಯ್, ನಿಂಗೆ ಹೇಗೆ ಹೇಳಿ ನಾನು? ನೋಡು, ನೀನು ಭಯ ಭಯಪಡ್ತಾ ಹೋದರೆ ಎಲ್ಲಿನೂ ಬದುಕೋಕೆ ಆಗಲ್ಲ ಇಬ್ಬನಿ. ಜಾಗ ನೋಡಿ ನಾವು ನಮ್ಮ ಸಾಮರ್ಥ್ಯನ ನೋಡೋಕೆ ಹೋಗಬಾರ್ದು. ಥಿಂಕ್ ಪಾಸಿಟಿವ್ ಕಮ್, ನಾನು ಇದ್ದೀನಿ ನಿನ್ನ ಜೊತೆ, ಓಕೆ? ಹ್ಞೂ ಅಂದು ಅವನ ಜೊತೆ ಒಳಗೆ ನಡೆದಳು. ಅವನು ಇಲ್ಲಿ ಕೆಲಸಕ್ಕೆ ಬಂದು ಒಂದು ವಾರ ಆಗುತ್ತಾ ಬಂದಿತ್ತು ಅಷ್ಟೆ. ಅಲ್ಲಿ ಯಾರಿಗೂ ಅವನು ಭೂಪತಿ ಮಗನೆಂದು ತಿಳಿದಿರಲಿಲ್ಲ. ಆದ್ದರಿಂದ ಅವನು ನಾರ್ಮಲ್ ವರ್ಕರ್ಸ್ ಅಂತೆ ಇದ್ದನು. ಅವಳನ್ನು ರಿಸೆಪ್ಷನ್ ಬಳಿ ಕಳಿಸಿದಾಗ ಅವಳು ಬರುವುದು ಮೊದಲೇ ತಿಳಿದಿದ್ದರಿಂದ ಇಬ್ಬನಿಯನ್ನು ಸೀದಾ ಭೂಪತಿ ಅವರ ಕ್ಯಾಬಿನ್ಗೆ ಕಳುಹಿಸಿದರು. ಆಲ್ the best ಅಂತ ಅವಳ ಕಿವಿಯಲ್ಲಿ ಉಸಿರಿ ಅವನು ತನ್ನ ಸ್ಥಾನಕ್ಕೆ ಹೋಗಿ ಕುಳಿತ. ಭೂಪತಿ ಅವರು ಅವಳನ್ನು ಪ್ರೀತಿಯಿಂದ ಮಾತನಾಡಿಸಿ ಅವಳಿಗೆ ಕೆಲಸದ ಬಗ್ಗೆ ಹಾಗೂ ವಿರಾಟ್ನ ಕಂಡೀಷನ್ ಎಲ್ಲ ತಿಳಿಸಿ ಹೊರಗೆ ಅವಳ ಜೊತೆ ಬಂದ ಸ್ಟಾಫ್ಗೆಲ್ಲ ಅವಳನ್ನು ಪರಿಚಯಿಸಿದರು. ಇಲ್ಲಿ ಯಾರಿಗೂ ನನ್ನ ಬಗ್ಗೆ ಗೊತ್ತಾಗಬಾರದು, ತಿಳಿಯಿತಾ ಅಂದ ಅವಳ ಜೊತೆ ಕ್ಯಾಂಟೀನಲ್ಲಿ ಕುಳಿತು. ಹ್ಞೂ ತಿಳಿಯಿತು, ಬಟ್ ಯಾಕೆ ನಿಮ್ಮ ಆಫೀಸ್ನಲ್ಲಿ ನೀವೇ ವರ್ಕರ್ ಆಗಿ ಅದು ಗೊತ್ತಾಗ್ತಿಲ್ಲ? ಅದು ಅಪ್ಪನಿಗೆ ಒಂದು ಚಾಲೆಂಜ್ ಹಾಕಿದ್ರು, ಸೊ ಅದಕ್ಕೆ ಅಂದು ಪೂರ್ತಿ ವಿರಾಮವಾಗಿ ತಿಳಿಸಿದ್ದ. ಅದು ಅಣ್ಣ ಇದೇ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋದು ಅಂದಿದ್ದ ಅಂದಾಗ ರಿಯಲಿ ಅಂದನು ವಿರಾಟ್. ಹ್ಞೂ ಅಂದು ಅವನಿಗೆ ಫೋನ್ ಮಾಡಲು ಅವನು ರಾಥೋಡ್ ಗ್ರೂಪಿನಲ್ಲಿ ವರ್ಕ್ ಮಾಡ್ತಿರೋದು ಬಟ್ ಫ್ಯಾಕ್ಟರಿಯಲ್ಲಿ ಅಂದಾಗ ನಿರಾಳವಾಗಿ ಉಸಿರಾಡಿದ ವಿರಾಟ್. ಇಬ್ಬರು ಒಂದು ಕಡೆ ಕೆಲಸ, ಜೊತೆಗೆ ಮುದ್ದಾದ ಪ್ರೀತಿ, ಅವನ ಹೊರಟುತನ, ಅವಳ ಶಾಂತತೆ ಅಂತೂ ಇಬ್ಬರು ತಾನು ಹೆಚ್ಚು ನೀನು ಹೆಚ್ಚು ಅನ್ನುವಂತೆ ಒಬ್ಬರನ್ನೊಬ್ಬರು ಪ್ರೀತಿ ಮಾಡುತ್ತಾ ಇದ್ದರು. ಕೆಲಸ ಸಿಕ್ಕ ಖುಷಿಯಲ್ಲಿ ಇದ್ದ ಇಬ್ಬನಿ ಕೀರ್ತಿ ಹಾಗೂ ಇಂಚರಾಗೆ ಟ್ರೀಟ್ ಕೊಡಿಸಬೇಕೆಂದು ಅವರಿಬ್ಬರಿಗೆ ಹೇಳಲು ಕೀರ್ತಿ ನಿಮ್ಮ ಅಣ್ಣನಿಗೂ ಬರೋಕೆ ಹೇಳು, ನಾನು ಅವನತ್ರ ಮಾತಾಡಬೇಕು ಅಂತ ಹೇಳಿದಳು. ಅದರಂತೆ ನಾಲ್ವರು ಸೇರಿ ಸುತ್ತಿ ತಿಂದು ಆರಾಮಾಗಿ ಪಾರ್ಕ್ನಲ್ಲಿ ಮಾತನಾಡಲು ಕುಳಿತಾಗ ತನ್ನ ಮಾತು ಶುರು ಮಾಡಿದಳು ಕೀರ್ತನ. ಏನಾದರೂ ಬೇಗ ತೀರ್ಮಾನ ಮಾಡು ಕಾರ್ತಿ, ಇಲ್ಲ ಮನೆಯಲ್ಲಿ ನೋಡಿದ ಹುಡುಗನ ಜೊತೆ ನಾನು ಮದುವೆ ಆಗುತ್ತೆ ನೋಡು. ಅವನೇನು ಹೇಳದೆ ಸುಮ್ಮನೆ ಕುಳಿತಿದ್ದ ಗಲ್ಲಕ್ಕೆ ಕೈ ಊರಿಕೊಂಡು.
ಇಷ್ಟು ದಿನ ಅದು ಇದು ಅಂದು ಬಂದ ಹುಡುಗರನ್ನೆಲ್ಲ ರಿಜೆಕ್ಟ್ ಮಾಡಿ ಇಲ್ಲಿಯವರೆಗೂ ಬಂದಿದ್ದೀನಿ. ಇನ್ನು ಮುಂದೆ ಆಗಲ್ಲ ಕಾರ್ತಿ. ನಿನ್ನ ತಂಗಿಯರ ಮದುವೆ ಬೇಕಾದರೆ ಮುಂದೆ ಮಾಡಿದರೆ ಆಯಿತು. ಪ್ಲೀಸ್ ನಮ್ಮ ಮನೆಯಲ್ಲಿ ಬಂದು ಮಾತಾಡಿ. ನನಗೆ ನಿನ್ನ ಬಿಟ್ಟು ಇರೋಕೆ ಆಗಲ್ಲ ಕೀರ್ತಿ, ಪ್ಲೀಸ್. ಅಣ್ಣ ಏನಾದರೂ ಮಾತಾಡು, ನೀನು ಹೀಗೆ ಮೌನವಾಗಿದ್ದರೆ ಅವಳಿಗೆ ಬೇಜಾರಾಗುತ್ತೆ ಇಬ್ಬನಿ ಹೇಳಿದಾಗ. ಹೌದು ಅಣ್ಣ, ಅವಳು ಎಷ್ಟು ಜೋರಿದ್ರೂ ನೀನೇ ತುಂಬ ಪ್ರೀತಿ ಮಾಡ್ತಿದ್ದಾಳೆ ನೋಡು ಅವಳನ್ನು. ಅಣ್ಣ ನೀನು ಮದುವೆ ಮಾಡ್ಕೊ, ಮುಂದಿದ್ದು ಆಮೇಲೆ ನೋಡಿಕೊಂಡರೆ ಆಯಿತು. ನಮ್ಮ ವಿಷಯಕ್ಕೆ ನೀನು ನಿನ್ನ ಪ್ರೀತಿ ಕಳೆದುಕೊಳ್ಳುವುದು ನಮಗೆ ನಿಜವಾಗಿಯೂ ತುಂಬ ಬೇಜಾರಾಗುತ್ತೆ ಇಂಚರ ಹೇಳಿದಾಗ. ಮನೆಯಲ್ಲಿ ಮದುವೆ ವಿಷಯ ತಿಳಿದಾಗ ನಮ್ಮ ಲವ್ ವಿಷಯ ಹೇಳು, ಏನಾದರೂ ಕಿರಿಕ್ ಮಾಡಿದರೆ ನಾನು ಬಂದು ಮಾತಾಡ್ತೀನಿ, ನಾನು ಹೋಗಿ ಅಪ್ಪನ ಹತ್ತಿರ ನಮ್ಮ ವಿಷಯ ಮಾತಾಡ್ತೀನಿ ಅಂದಾಗ ಪ್ಲೀಸ್ ಬೇಗ ಮಾತಾಡು, ನಿನ್ನ ದೂರ ಮಾಡಿಕೊಂಡು ನಾನು ಇರಲ್ಲ ಅಂದಳು ಕೀರ್ತಿ ಅಳುತ್ತಾ. ಹ್ಞೂ ಮಾತಾಡ್ತೀನಿ ಕೀರ್ತಿ, ಎಲ್ಲ ಒಪ್ಪಿದ್ರೆ ಸರಿ, ಇಲ್ಲ ದೇವಸ್ಥಾನದಲ್ಲಿ ಮದುವೆ ಆಗೋಣ, ಬರ್ತೀಯಾ ಅಲ್ವಾ? ಖಂಡಿತ ಬರ್ತೀನಿ ಅಂದವಳನ್ನು ಬಳಸಿ ತಬ್ಬಿಕೊಂಡ ಕಾರ್ತಿ ಅವರಿಬ್ಬರನ್ನು ಬಿಟ್ಟು ಸೈಡ್ಗೆ ಬಂದರು ಇಬ್ಬನಿ ಇಂಚರ. ಈ ಪ್ರೀತಿ ಅನ್ನೋದು ಒಂಥರ ಕಣೆ, ಯಾರನ್ನು ಬೇಕಿದ್ರೂ ಕರಗಿಸಿ ಬಿಡುತ್ತೆ, ಅಳಿಸಿ ಬಿಡುತ್ತೆ ಅಂದಳು ಇಂಚರ. ಹ್ಞೂ ಅದು ಒಂಥರ ಅಂದಳು ಇಬ್ಬನಿ. ನಾವು ಪ್ರೀತಿ ಮಾಡೋರು ನಮ್ಮ ಜೊತೆಯಾದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಇಬ್ಬನಿ? ಹೌದು, ಅದೇ ಅವರು ನಮಗೆ ಸಿಗಲ್ಲ ಅಂದಾಗ ಹಾಗೂ ನೋವು ತುಂಬ ಹಿಂಸೆ ಕೊಡುತ್ತೆ ಕಣೆ. ಹ್ಞೂ ನಿಜ ಇಂಚರ. ಹೌದು, ನೀನು ಯಾರನ್ನ ಲವ್ ಮಾಡ್ತಿದ್ದೀನಿ ಅಂದೇ, ಏನಾಯಿತು ಅಂದಳು ಇಬ್ಬನಿ. ಅವನಿಗೆ ಕೊಬ್ಬು ಕಣೆ, ನಾನು ಹಿಂದೆ ಹೋದರೂ ತಿರುಗಿ ನೋಡಲ್ಲ, ನೋಡೋಕ್ಕೆ ಒಳ್ಳೆ ಬೆಣ್ಣೆ ಮುದ್ದೆ ಥರ ಇದ್ದಾನೆ, ಯಾವಳಾದರೂ ಹಾರಿಸಿಕೊಂಡು ಹೋದರೆ ಅಂತ ಭಯ ಕಣೆ. ಯಾಕೆ ಅವರು ನಿನ್ನ ಒಪ್ಪಿಕೊಳ್ಳುತ್ತಿಲ್ವಾ, ಏನಂತೆ ಪ್ರಾಬ್ಲಮ್? ಯಾವಳನ್ನೋ ಲವ್ ಮಾಡ್ತಿದ್ದಾನೆ ಇಂಚರ, ಅವರು ಬೇರೆಯವರನ್ನು ಪ್ರೀತಿ ಮಾಡ್ತಿದ್ರೆ ನೀನು ಯಾಕೆ ತೊಂದರೆ ಕೊಡ್ತೀಯಾ, ಬಿಟ್ಟು ಬಿಡು. ಅಯ್ಯೋ ಇಬ್ಬನಿ, ಅದು ಒನ್ ಸೈಡ್ ಲವ್ ಕಣೆ, ಅವಳು ಇವನನ್ನು ನೋಡ್ತಿಲ್ಲ, ಇವನು ನನ್ನ ನೋಡ್ತಿಲ್ಲ, ಒಟ್ಟಿನಲ್ಲಿ ನನ್ನ ಹುಚ್ಚಿ ಮಾಡೋ ಪ್ಲ್ಯಾನ್ನ ಆ ದೇವರು ಇವನಿಗೆ ಕೊಟ್ಟಿದ್ದಾನೆ ಅನಿಸುತ್ತೆ. ಎಷ್ಟು ಮುದ್ದಾಗಿ ಮಾತಾಡಿದರೂ ತಿರುಗಿ ನೋಡಲ್ಲ ಅಂತೀನಿ. ಇಷ್ಟ ಇಲ್ಲ ಅಂದರೆ ಅವರಿಗೆ ತೊಂದರೆ ಕೊಡುವುದು ತಪ್ಪು ಇಂಚರ, ಅವರ ಫೀಲಿಂಗ್ಸ್ ಅವರಿಗೆ ಇರುತ್ತೆ, ಜಾಸ್ತಿ ತೊಂದರೆ ಮಾಡಬೇಡ, ಬಿಟ್ಟು ಬಿಡು. ನಿನ್ನ ಪ್ರೀತಿ ನಿಜ ಹಾಕಿದರೆ ನಿನಗೆ ಸಿಕ್ಕೇ ಸಿಗುತ್ತೆ. ನಿನಗೆ ಗೊತ್ತಿಲ್ಲ ಕಣೆ, ನಾನು ಅವನನ್ನು ತುಂಬ ಪ್ರೀತಿ ಮಾಡ್ತೀನಿ, ಅವನನ್ನು ಕಳ್ಕೊಂಡು ಇರೋಕೆ ಆಗಲ್ಲ ಇಬ್ಬನಿ, ಅದೇ ಏನು ಮಾಡೋದು ಗೊತ್ತಾಗ್ತಿಲ್ಲ. ಅವನು ಒಪ್ತಿಲ್ಲ ಅಂದರೆ ಪಕ್ಕ ಹುಚ್ಚಿ ಆಗ್ತೀನಿ, ಇಲ್ಲ ಹರಿಶ್ಚಂದ್ರ ಘಾಟ್ಗೆ ಪಾರ್ಸೆಲ್ ಆಗ್ತೀನಿ ಅಷ್ಟೇ. ಇಂಚರ ಬಿಡ್ತು ಅನು, ಏನಾಗಲ್ಲ, ನಿನ್ನ ಪ್ರೀತಿ ಅವರಿಗೆ ಅರ್ಥ ಆಗುತ್ತೆ, ಅವರಿಗೂ ಟೈಮ್ ಕೊಡು, ನೀನು ದುಡ್ಕಬೇಡ. ಹ್ಞೂ ನೀನು ಯಾರನ್ನು ಲವ್ ಮಾಡ್ತಿಲ್ವ ಇಬ್ಬನಿ? ಮಾಡ್ತಿದ್ದೀನಿ. ನಿಜವಾಗ್ಲೂ? ಯಾರೇ ಅದು? ಮುಂದೆ ಗೊತ್ತಾಗುತ್ತೆ ಯಾರು ಅಂತ, ಇನ್ನೊಂದು ಸಲ ಹೇಳ್ತೀನಿ. ಯಾಕೆ ನೀನು ಒನ್ ಸೈಡ್ ಲವ್ವಾ? ಅಲ್ಲ, ಟೂ ಸೈಡ್, ಬಟ್ ಇನ್ನೊಂದು ಸಲ ಯಾವಾಗಲಾದರೂ ಹೇಳ್ತೀನಿ, ಅಣ್ಣ ಇದ್ದಾನೆ ಜೊತೆಗೆ, ಇವಾಗ ಬೇಡ ಪ್ಲೀಸ್. ಓಕೆ, ಆದಷ್ಟು ಬೇಗ ನಮ್ಮ ಭಾವ ಯಾರು ಅಂತ ಹೇಳು ಆಯಿತಾ? ಹ್ಞೂ ಅಂದಳು ನಗುತ್ತಾ. ಇಬ್ಬನಿ ಬನ್ನಿ ಹೋಗೋಣ ಅಂದ ಕಾರ್ತಿ.
ಅವರಿಬ್ಬರು ಅವರು ಇರುವಲ್ಲಿಗೆ ಹೋಗಿ, ಅಣ್ಣ ನೀನು ಅವಳನ್ನು ಕರ್ಕೊಂಡು ಹೋಗು, ನಾನು ಇಬ್ಬನಿ ನನ್ನ ಗಾಡಿಯಲ್ಲಿ ಮನೆಗೆ ಹೋಗ್ತೀವಿ ಅಂದಾಗ ಕಾರ್ತಿ ಕೀರ್ತಿ ಜೊತೆ ಅವಳ ಮನೆಗೆ ಬಿಡಲು ಹೋದರೆ ಅಕ್ಕ ತಂಗಿ ಇಬ್ಬರ ಜೊತೆಗೆ ಮನೆಗೆ ನಡೆದರು. ಚಾಕ್ಲೇಟ್ ತಿನ್ನುತ್ತಾ ಕುಳಿತಿದ್ದಳು ಇಂಚರ. ಅವಳನ್ನೇ ಕೋಪದಲ್ಲಿ ಗುರಾಯಿಸುತ್ತಾ ಅವಳ ಎದುರು ಕುಳಿತಿದ್ದ ಕಾರ್ತಿ. ಸದಾನಂದ್ ಅವರು ಯೋಚನೆ ಮಾಡುತ್ತಾ ಕುಳಿತಿದ್ದರು. ನೀನು ತಿನ್ನೋಕೆ ಅಷ್ಟೇ ಲಾಯಕು ಇದೆಯಾ ನೋಡು, ಮನೆ ಕೆಲಸ ಬರಲ್ಲ, ಓದೋಕ್ಕೂ ಆಗಲ್ಲ, ಮಾತು ಮಾತ್ರ ಯಾರ್ದಾದ್ರೂ ಕಿವಿ ಕಿತ್ತೋಗೋವರೆಗೂ ಮಾತಾಡ್ತೀಯ. ನೀವು ಯಾಕೆ ಹೀಗೆ ಸುಮ್ಮನೆ ಇದ್ದೀರಾ? ಅಲ್ಲ, ಏನಾದರೂ ಹೇಳಬಾರ್ದಾ? ಮಗಳಿಗೆ ಬೈಯುತ್ತಿದ್ದ ಹೇಮಾವತಿ ಗಂಡನಿಗೆ ಹೇಳಿದರು. ತಿನ್ನೋದು, ಫೋನ್ ನೋಡೋದು, ಬಿದ್ಕೊಳ್ಳೋದು, ಬಿಟ್ಟರೆ ಊರು ಸುತ್ತೋದು ಇಷ್ಟೇ ಗೊತ್ತಿರೋದು ನಿಂಗೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಇಂಜಿನಿಯರಿಂಗ್ ಮಾಡು ಅಂತ ಸೇರಿಸಿದರೆ ಸರಿಯಾಗಿ ಓದದೆ ಒಂದು ಸಬ್ಜೆಕ್ಟ್ನ ಫೇಲ್ ಆಗಿದ್ದೀಯಾ, ನಾಚಿಕೆ ಆಗಲ್ವ ನಿಂಗೆ? ಅವಳನ್ನು ನೋಡಿ ಬೈಯುತ್ತಿದ್ದ ಕಾರ್ತಿ. ಅಷ್ಟು ಬೈತಿದ್ರು ಅವಳು ಚಾಕ್ಲೇಟ್ ತಿನ್ನೋದು ಬಿಟ್ಟಿರಲಿಲ್ಲ. ಎಷ್ಟು ಬೈದರೂ ಕುತ್ಕೊಂಡು ತಿಂತಿರೋದು ನೋಡು. ಅಪ್ಪ, ನಿಮ್ಮ ಮುದ್ದು ಜಾಸ್ತಿ ಆಗಿದೆ ಅವಳಿಗೆ. ಎರಡು ಕತ್ತೇನೋ ಇಲ್ಲ ಹಸುನೋ ತಂದು ಕೊಡಿ, ಅದನ್ನು ಸಾಕೋಕೆ ಲಾಯಕು ಇವಳು, ಓದಕ್ಕೆ ಅಲ್ಲ. ಇಂಚರ, ಯಾಕೆ ಮಗಳು ಹೀಗೆ ಮಾಡ್ತಿದ್ದೀಯಾ? ನಿಂಗೆ ಓದೋಕೆ ಇಷ್ಟ ಇಲ್ವಾ? ನೋಡು, ಚೆನ್ನಾಗಿ ಓದಿ ಎಕ್ಸಾಮ್ ಚೆನ್ನಾಗಿ ಮಾಡಬೇಕು ಅಲ್ವಾ? ಅಪ್ಪ, ನೀನು ಹಾಗೆ ಹೇಳ್ತೀಯಾ, ನಾನು ಎಕ್ಸಾಮ್ ಚೆನ್ನಾಗಿ ಮಾಡಿದ್ದೆ, ಆದರೆ ಮಾರ್ಕ್ಸ್ ಕೊಡೋರು ಎಲ್ಲೋ ಮಿಸ್ ಮಾಡಿದ್ದಾರೆ. ಅಲ್ಲದೆ ನಾನು ಎಷ್ಟು ಬ್ರಿಲಿಯಂಟ್ ಅಂತ ನಿಮಗೆ ಗೊತ್ತು ತಾನೆ? ಹೌದು, ಮಾರ್ಕ್ಸ್ ಕೊಡೋರು ನಿನ್ನ ಹೋದ ಜನ್ಮದ ಶತ್ರು ನೋಡು, ಅದಕ್ಕೆ ಇವಾಗ ಸೇಡು ತೀರಿಸ್ಕೊಳ್ತಿದ್ದಾರೆ ಅಲ್ವಾ? ಕಾರ್ತಿ ವ್ಯಂಗ್ಯ ಬೆರೆಸಿ ಕೋಪದಲ್ಲಿ ಹೇಳಿದ. ಅಪ್ಪ, ನಿಜ ಅಪ್ಪ, ನಾನು ಚೆನ್ನಾಗಿ ಮಾಡಿದೆ, ಇವಾಗ ಏನು ಮಾಡ್ತೀಯಾ? ಹೋಗಿರೋ ಸಬ್ಜೆಕ್ಟ್ ಕಟ್ಟಿ ಮತ್ತೆ ಪಾಸ್ ಮಾಡ್ಕೋಕಂದ. ಮತ್ತೆ ಎಕ್ಸಾಮ್ ಬರಿಬೇಕಾ? ಅಪ್ಪ ಬೇಡ ಅಪ್ಪ, ನಾನು ಮುಂದೆ ಓದಲ್ಲ, ಸಾಕಪ್ಪ, ಇಲ್ಲಿಗೆ ನಿಲ್ಲಿಸ್ತೀನಿ. ಮೂರು ವರ್ಷ ವೇಸ್ಟ್ ಆಗುತ್ತೆ ಮಗಳೇ, ಪ್ಲೀಸ್ ಅಪ್ಪ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅವರ ಕೊರಳಿಗೆ ಜೋತು ಬಿದ್ದಾಗ ಅವರು ಏನೊಂದು ಹೇಳದಾದರು. ಅಪ್ಪ, ಇನ್ನು ಬ್ಯಾಕ್ ಇರೋದು ಮುಗಿಸಬೇಕು ಇವಳು, ಸ್ವಲ್ಪ ಜೋರು ಮಾಡಿ ಬೈದು ಹೇಳಿ ಕಾರ್ತಿ ಹೇಳಿದ. ಅಪ್ಪ, ನನಗೆ ಬೈತೀರಾ? ಅಳುಮುಖ ಮಾಡಿ ಕೇಳಿದಾಗ, ಇಲ್ಲ ಮಗಳೇ, ಇವಾಗ ಮುಂದೆ ಏನು ಮಾಡ್ತೀಯಾ ನೀನು ಹೇಳು, ಅವಳ ತಲೆ ಸವರುತ್ತಾ ಕೇಳಿದರು. ಇನ್ನೇನು ಮಾಡ್ತಾಳೆ, ಮನೆಯಲ್ಲಿ ಇದ್ದು ತಿಂದು ತಿಂದು ಬಿದ್ಕೊತಾಳೆ, ಅಷ್ಟೇ ಮಾಡೋದು. ಯಾವುದಾದರೂ ಕೋಡಂಗಿನ ಹುಡುಕಿ ಮದುವೆ ಮಾಡಿ ಕಳಿಸಿ, ತಲೆನೋವು ಕಡಿಮೆ ಆಗುತ್ತೆ. ಯಾರೋ ಕೋಡಂಗಿ, ನೀನು ಕೋಡಂಗಿ, ತೆಗೆದು ಬಿಟ್ಟರೆ ತಿರುಗಿಸಿ ಮಾತಾಡೋದು ಒಂದು ಕಲ್ತಿದ್ದೀಯ ನೋಡು ಅಂತ ಎದ್ದು ಬಂದು ಬೈಯುತ್ತಾ ನಿಂತಿದ್ದ ಕಾರ್ತಿ. ಆಗ ತನ್ನ ಕೆಲಸ ಮುಗಿಸಿ ಮನೆಗೆ ಬಂದ ಇಬ್ಬನಿ, ಏನಾಯ್ತಣ್ಣ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂದಳು ಒಳಗೆ ಬರ್ತಾ. ಅಣ್ಣನ ಜೋರು ಧ್ವನಿ ಕೇಳಿ, ಏನಿಲ್ಲ ಇಬ್ಬನಿ, ನನಗೆ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಬಂದಿದೆ, ಅದಕ್ಕೆ ಬೈತಿದ್ದಾನೆ ಅಂದಳು ಇಂಚರ. ಏನು ಸ್ವಲ್ಪ ಕಡಿಮೆನಾ? ಎರಡು ಬಿಟ್ಟರೆ ನೋಡು, ಕತ್ತೆ ತಗೊಬಂದು. ಸುಳ್ಳು ಹೇಳ್ತೀಯ, ಫೇಲಾಗಿ ಕುತ್ಕೊಂಡಿದ್ದಾಳೆ, ಕಡಿಮೆ ಅಂತೆ ಕಡಿಮೆ. ಏನು ಫೇಲಾ? ಯಾಕೆ ಇಂಚರ, ಸರಿಯಾಗಿ ಓದಿರ್ಲಿಲ್ವಾ? ಅವಳ ಪಕ್ಕ ಬಂದು ಕುಳಿತು ಕೇಳಿದಳು. ಅಯ್ಯೋ ಇಬ್ಬನಿ, ನಾನು ಓದಿದ್ದೆ ಕಣೆ, ಆ ಲೆಕ್ಚರರ್ ಯಾರೋ ಮನೆಯಲ್ಲಿ ಹೆಂಡತಿ ಜೊತೆ ಜಗಳ ಮಾಡಿಕೊಂಡು ಬಂದಿದ್ರು ಅನಿಸುತ್ತೆ, ಅದಕ್ಕೆ ಆ ಕೋಪನ ನನ್ನ ಮೇಲೆ ತೋರಿಸಿದ್ದಾನೆ ಅಷ್ಟೆ. ಮುಚ್ಚೆ ಬಾಯಿ ಅಪ್ಪ, ಮೊದಲು ಹುಡುಗನ ಹುಡುಕಿ ಮದುವೆ ಮಾಡಿ ಕಳಿಸಿ ಇವಳನ್ನು. ಹಲೋ ಬ್ರದರ್, ನನ್ನ ಮದುವೆ ಯೋಚನೆ ಬಿಟ್ಟು ನಿನ್ನ ಮದುವೆ ಬಗ್ಗೆ ಮಾತಾಡು. ನಿನ್ನ ಪ್ರೀತಿ ಕೈ ಬಿಟ್ಟರೆ ಹೋದರೆ ಆಮೇಲೆ ನಿನಗೆ ಕಷ್ಟ.
ತಿಳಿಯದೆ ದುಡುಕಿ ಮಾತಾಡಿ ತಪ್ಪಾಯಿತು ಅಂತ ನಾಲಿಗೆ ಕಚ್ಚಿಕೊಂಡಳು ಇಂಚರ. ಪ್ರೀತಿನ? ಗಂಡ ಹೆಂಡತಿ ಇಬ್ಬರು ಆಶ್ಚರ್ಯದಿಂದ ಕೇಳಿದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.